ಇದು ದೈತ್ಯ ದಂಭಕಾಸುರ ಮತ್ತು ಮಹಾನ್ ರಾಜ ವಿಕ್ರಮಾದಿತ್ಯರ ಕಥೆ. ದಂಭಕಾಸುರನು ಒಬ್ಬ ದೈತ್ಯ ರಾಕ್ಷಸನಾಗಿದ್ದನು. ಅವನು ಯುವ ಹಾಗೂ ಸುಂದರ ಮಹಿಳೆಯರನ್ನು ತನ್ನ ಗುಹೆಗೆ ಹೊತ್ತುಕೊಂಡು ಹೋಗುತ್ತಿದ್ದನು. ಅವರೊಂದಿಗೆ ಆಟವಾಡುತ್ತಿದ್ದನು ಮತ್ತು ಅವನಿಗೆ ಬೇಸರವಾದಾಗ ಅವರನ್ನು ಕೊಲ್ಲುತ್ತಿದ್ದನು. ಅವನು ಯಾವ ರಾಜ್ಯಕ್ಕೂ ಹೋದರೂ ಅಲ್ಲಿ ಹಾಹಾಕಾರ ಸೃಷ್ಟಿಸುತ್ತಿದ್ದನು. ಯಾರೂ ಅವನಿಗೆ ಏನೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ, ಏಕೆಂದರೆ ದೈತ್ಯ ದಂಭಕಾಸುರನಿಗೆ ದೇವತೆಗಳಿಂದ ಒಂದು ವಿಶೇಷ ವರ ದೊರಕಿತ್ತು. ಅವನನ್ನು ಶಕ್ತಿಯಿಂದ ಕೊಲ್ಲಲಾಗದು, ಬುದ್ಧಿಯಿಂದ ಮಾತ್ರ ಕೊಲ್ಲಬೇಕು. ಅವನ ಮೇಲೆ ಶಕ್ತಿಯಿಂದ ದಾಳಿ ಮಾಡಿದ ಯಾರೇ ಆಗಲಿ ಅವರು ಕಲ್ಲಾಗಿ ಬಿಡುತ್ತಿದ್ದರು. ಅವನ ಸಾವಿನ ರಹಸ್ಯ ಅವನ ಏಳು ಗುಟ್ಟಿನಲ್ಲಿ, ಅಂದರೆ ಏಳು ಪ್ರಶ್ನೆಗಳಲ್ಲಿ ಅಡಗಿತ್ತು. ಆದರೆ ಅವನೊಂದಿಗೆ ಯುದ್ಧಕ್ಕೆ ಬಂದ ಯಾವ ರಾಜನಿಗಾಗಲಿ ಯೋಧನಿಗಾಗಲಿ ಈ ರಹಸ್ಯ ತಿಳಿದಿರಲಿಲ್ಲ. ಆದ್ದರಿಂದ ಯಾರು ಅವನ ಪಾಪಾಚಾರದಿಂದ ಬೇಸತ್ತು ಅವನ ಮೇಲೆ ದಾಳಿ ಮಾಡಿದರೂ ಅವನು ಪಡೆದ ವರದ ಪರಿಣಾಮ ಕಲ್ಲಿನ ಮೂರ್ತಿಯಾಗಿ ಬಿಡುತ್ತಿದ್ದರು. ಎಲ್ಲೆಡೆ ದಂಭಕಾಸುರನ ಹಿಂಸೆ, ಕ್ರೂರತೆ ವ್ಯಾಪಿಸಿತ್ತು. ಕಲ್ಲಾಗಿ ಬಿಡುವ ಭಯದಿಂದ ಯಾರೂ ಅವನನ್ನು ತಡೆಯಲು ಮುಂದಾಗುತ್ತಿರಲಿಲ್ಲ. ಆದರೆ ಹಳೆ ಮಾತಿದೆ, ಪಾಪದ ಕೊಡ ತುಂಬಿದಾಗ ಅದು ಒಮ್ಮೆ ಒಡೆಯಲೇಬೇಕು. ಹೀಗೆ ತನ್ನ ಮನಬಂದಂತೆ ನಡೆಯುತ್ತಿದ್ದ ದಂಭಕಾಸುರ ಒಂದು ದಿನ ಉಜ್ಜಯಿನಿ ಕಡೆಗೆ ಹೊರಟನು. ಅಲ್ಲಿ ಆ ಕಾಲದಲ್ಲಿ ಅತೀ ಮಹಾನ್ ಮತ್ತು ಪರಾಕ್ರಮಿ ರಾಜ ವಿಕ್ರಮಾದಿತ್ಯರು ರಾಜ್ಯವಾಳುತ್ತಿದ್ದರು. ಅವರು ಬಲಶಾಲಿಗಳಾಗಿರುವುದಷ್ಟೇ ಅಲ್ಲ, ಅಪಾರ ಬುದ್ಧಿವಂತರು, ಎಲ್ಲಾ ವಿಧದ ಕಲೆಗಳಲ್ಲೂ ಪರಿಣಿತರಾಗಿದ್ದರು. ಆ ದಿನಗಳಲ್ಲಿ ಉಜ್ಜಯಿನಿಯಲ್ಲಿ ಒಬ್ಬ ಶ್ರೀಮಂತ ಸಾಹೂಕಾರ್ ವಾಸಿಸುತ್ತಿದ್ದನು. ಅವನಿಗೆ ಇಬ್ಬರು ಪುತ್ರರು. ದೊಡ್ಡವನ ಹೆಸರು ಮಹೇಂದ್ರ ಮತ್ತು ಚಿಕ್ಕವನ ಹೆಸರು ಲಖನ್. ದೊಡ್ಡವನ ವಿವಾಹ ಆಗಿತ್ತು. ಆದರೆ ಚಿಕ್ಕ ಮಗನ ವಿವಾಹಕ್ಕೆ ಮುಂಚೆಯೇ ಸಾಹುಕಾರ್ ನಿಧನರಾದರು.
ತಂದೆಯ ನಿಧನದ ನಂತರ ವ್ಯಾಪಾರ ಮತ್ತು ಮನೆಯ ಎಲ್ಲಾ ಹೊಣೆಗಾರಿಕೆ ಇಬ್ಬರು ಸಹೋದರರ ಮೇಲಿದೆ.
The spices from this stall are renowned across the kingdom.
ಇಬ್ಬರೂ ಮನಸಾರೆ ವ್ಯಾಪಾರ ನೋಡಿಕೊಳ್ಳಲು ಮುಂದಾದರು.
We should consider them for.